Welcome back. ಇವತ್ತು ಕ್ರಿಸ್ಮಸ್ ಡೇ, ಹಂಗಾಗಿ ಕ್ರಿಸ್ಮಸ್ ಹಾಲಿಡೇ ಮಕ್ಕಳಿಗೆ. ಮಕ್ಕಳು ಬೆಳಗ್ಗೆಯಿಂದ ಹೇಳ್ತಿದ್ರು, ಕ್ರಿಸ್ಮಸ್ ರಜಾ ಕೊಟ್ಟು ನಾವು ಚರ್ಚ್ಗೆ ಹೋಗಲಿಲ್ಲ ಅಂದರೆ ಹೇಗೆ, ಬಿಗ್ ಚರ್ಚ್ಗೆ ಹೋಗಬೇಕು ಅಂತೆಲ್ಲ ಹೇಳ್ತಿದ್ರು. ಸರಿ ಕಣ್ರಪ್ಪ ಅಂತ ಹೇಳಿ ನಾವು ಸೆವೆನ್ ಓ ಕ್ಲಾಕ್ ಹಂಗೆ ಒಂದು ಸಿಕ್ಸ್ ತರ್ಟಿಗೆ ಬಿಟ್ಟು ಮನೇನ. ಅಷ್ಟು ಬಂದು ರೀಚ್ ಆಗೋ ಅಷ್ಟರಲ್ಲಿ ಅಷ್ಟೊತ್ತಾಯಿತು. ಸರಿ ಅಂತ ಬಂದರೆ ಇಲ್ಲಿ ನೋಡಿದ್ರೆ ಜನ ಮರಳೋ ಜಾತ್ರೆ ಮರಳೋ ಅಂತ ಫುಲ್ ಜನ. ಹೇಗೆ ಅಂದರೆ ಅಬ್ಬಾ, ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗೋ ಅಷ್ಟರಲ್ಲಿ ಸಾಕು ಸಾಕಾಗೋಯ್ತಿತ್ತು. ನಾವು ದೂರದಲ್ಲೇ ನಮ್ಮ ಬೈಕ್ನ ಪಾರ್ಕ್ ಮಾಡಿ ಅಲ್ಲಿಂದ ನಡ್ಕೊಂಡು ಹೋಗೋಕೆ ಸ್ಟಾರ್ಟ್ ಮಾಡ್ದು. ನಡ್ಕೊಂಡು ಹೋಗೋಕ್ಕೂ ರೋಡಲ್ಲಿ ಜನ, ವೆಹಿಕಲ್ಸು. ಪಾಪ ನಮ್ಮ ಪೊಲೀಸವ್ರಿಗೆ ಹೇಳ್ಬೇಕು ಅಂದರೆ ಸೆಲ್ಯೂಟ್ನೇ ಹೊಡಿಬೇಕು. ಅವರು ಎಷ್ಟು ಪೇಷನ್ಸಿಂದ ಕಳಿಸ್ತಿದ್ರು ಅಂದರೆ ಅಷ್ಟಿಷ್ಟಲ್ಲ. ಮಧ್ಯದಲ್ಲಿ ಈಗ ಒಂದು ವೆಹಿಕಲ್ಸ್ ಪಾಸ್ ಆಗ್ತಿದೆ ಅಂದರೆ ಜನಗಳು, ಅಷ್ಟು ಜನಗಳು. ಫೈನಲಿ ನಾವಂತೂ ಚರ್ಚ್ ಹತ್ರ ತಲುಪ್ತು. ಚರ್ಚ್ ಅಂತೂ ಸೂಪರಾಗಿ ಮಿನುಗ್ತಾ ಇತ್ತು. ಒಂದೊಂದು ಒಂದೊಂದು ಕಲರ್ಗಳು ಚೇಂಜ್ ಆಗಿ ನಮ್ಮನ್ನು ಅಟ್ರಾಕ್ಟ್ ಮಾಡ್ತಾ ಇತ್ತು. ಅದ್ರ ಜೊತೆಗೆ ಈ ಟೋಪಿಗಳು, ಅಪ್ಪ ಎಲ್ಲರೂ ಟೋಪಿ ಹಾಕೊಂಡು ಮಿನುಗ್ತಾ ಇದ್ರು. ನಮಗೂ ಸುಮ್ಮನಿರೋಕ್ಕಾಗತ್ತಾ ಅಂತ ಹೇಳಿ ನಾವುಗಳು ಟೋಪಿ ಹಾಕೊಳ್ಳೋಕೆ ಅಂತ ತೊಗೊಂಡು ಹೋಗಿದ್ದು. ಅಲ್ಲೂ ಒಂದೆರಡು ತೊಗೊಂಡು ನಾನು ಹಿಮ್ಮು ಈ ಥರ ಕಾಣಿಸ್ತಿದ್ದೀವಿ ನೋಡಿ, ಹೆಂಗೆ ಕಾಣಿಸ್ತಿದ್ದೀವಿ. ನಮ್ಮ ಹಿಮ್ಮು ಈ ರಶ್ ನೋಡ್ಬಿಟ್ಟು ಮಮ್ಮ ಎತ್ಕೊಂಬಮ್ಮ ಎತ್ಕೊ ಅಂತೇಳಿ ಮೆತ್ತಿಸ್ಕೊಂಬಿಟ್ಟ. ಪಾಪ ನಮ್ಮ ರೇಷು ಮಾತ್ರ ನಡ್ಕೊಂಡು ಬರ್ತಿತ್ತು, ಬೇಜಾರಾಯಿತು. ಈ ನೋಡಿ ಎಷ್ಟೊಂದು ಜನ ಇದ್ದಾರೆ ಅಂದರೆ ಅಬ್ಬಬ್ಬಬ್ಬ ಸೂಪರಾಗಿತ್ತು. ಮತ್ತು ನೈಟ್ ಅಲ್ವಾ, ನೈಟಲ್ಲಿ ಆ ಚರ್ಚ್ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಸ್ಲೋ ಮೋಷನಲ್ಲಿ ಒಂದು ವೀಡಿಯೋ ಮಾಡಿದೆ, ಅದಂತೂ ಸೂಪರಾಗಿ ಬಂದಿದೆ, ಇಷ್ಟ ಆಯಿತು ನನಗಂತೂ. ಪಾಪ ಸುನಿಗೊಂದು ಟೋಪಿ ಇಲ್ಲ ಅನ್ನೋದೊಂದು ಬೇಜಾರಾಯಿತು. ಅವರು ಕೂಡ ಸಖತ್ತಾಗಿ ಸೂಪರಾಗಿ ಕಾಣಿಸ್ತಿದ್ದಾರೆ. ನಾಲ್ಕು ಜನನೂ ಹೆಂಗೆ ಕಾಣಿಸ್ತಿದ್ದೀವಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಚರ್ಚ್ ಅಂತೂ ನೋಡಿ ಒಂದೊಂದು ಕಲರಲ್ಲಿ ಸೂಪರಾಗಿ ಕಾಣಿಸ್ತಿತ್ತು ಅಂತ ಮೊದಲೇ ಹೇಳಿದ್ದೀನಿ, ಮತ್ತು ಅದನ್ನೇ ಹೇಳಿದ್ರೆ ನೀವು ನನಗೆ ಬೈತೀರಾ ಅಂತ ಗೊತ್ತು. ಎಸ್, ಇವಾಗ ನಾವು ಚರ್ಚ್ ಒಳಗಡೆ ಹೋಗಬೇಕು. ನಾವು ಹೇಳ್ದೋ ಇಲ್ಲೇ ಫೋಟೋ ಎಲ್ಲ ತೊಗೊಂಡು ಚರ್ಚ್ ಸುತ್ತ ಅಲ್ಲಿ ಇಲ್ಲಿ ನೋಡ್ಕೊಂಡು ಹೋಗೋಣ ಕಣಪ್ಪ ಅಂತ ನಮ್ಮ ರೇಷಿಗೆ ಕನ್ವಿನ್ಸ್ ಮಾಡ್ದು. ಅವನಾದರೂ ಕೇಳಲಿಲ್ಲ, ಇಲ್ಲ ನಾನು ಚರ್ಚ್ ಒಳಗಡೆ ಹೋಗಲೇಬೇಕು ಅಂತ ಹೇಳಿ ಹಠ ಮಾಡ್ತಿದ್ದ. ಹಂಗಾಗಿ ಸುನಿಗೆ ಪಾಪ ಕೆಲಸ ಅಂತೂ ಅವರು ನೀನು ಮಕ್ಳನ್ನ ಕರ್ಕೊಂಡು ಹೋಗಿದ್ ಬಾ ಅಂತ ಹೇಳಿ ಅಲ್ಲೇ ಕುತ್ಕೊಂಡು ವರ್ಕ್ ಮಾಡ್ತಿದ್ರು. ಅದು ಇದು ಫೋನ್ ಕಾಲು ಅದು ಇದು ಅಟೆಂಡ್ ಮಾಡ್ಕೊಂಡು ಅವರು ಬ್ಯುಸಿಯಾಗಿದ್ದರು. ಸರಿ ಹೋಗೋಣ ಬಾರಪ್ಪ ಅಂತ ಹೇಳಿ ಕರ್ಕೊಂಡು ಹೋಗಿ ಹೊರಟೆ.
ಕಿರಣ್, ಕೆಳಗಡೆ ಹೋಗೋಣ.
ಹಾಂ.
ಕೆಳಗಡೆ.
ಕೆಳಗಡೆನಾ? ಆಗಲ್ಲ ಮಗ್ನು. ಸೊ ನಾವು ಅಲ್ಲೋಗಿ the church ದರ್ಶನ ಮಾಡ್ಕೊಂಡು ಒಳಗಡೆ ಬರ್ಬೇಕಾದ್ರೆ ನನ್ನ ಕಾಲೆಲ್ಲ ತುಂಡಿ, ಅಬ್ಬಾ, ನಾನು ಕೇಳೋಂಗಿಲ್ಲ ನನ್ನ ಪರಿಸ್ಥಿತಿ. ಇನ್ನೇನು ಮಾಡೋದು, ಮಕ್ಕಳನ್ನ ಬಿಡೋಂಗಿಲ್ಲ ನನ್ನ ಕೈಯಿಂದ. ಅಯ್ಯೋ, ನೋವೆಲ್ಲ ಆಯಿತು ಕಾಲು. ಮೊದಲೇ ಈಗ ಒಂದು ವೀಕ್ ಬ್ಯಾಕು ಅದಕ್ಕೆ ನೋವಾಗಿತ್ತು, ಅದೇ ಬೆಳಗ್ಗೆ ಮತ್ತೆ ನೋವು ಮಾಡಿ ಬಂದಂಗಾಯಿತು. ನಮ್ಮ ಚೋಟ ಭೀಮ್ ನೋಡಿ ಹೆಂಗೆ ಕಾಣಿಸ್ತಿದ್ದಾನೆ, ತೋಬಾ ತೋಬಾ ಡ್ಯಾನ್ಸ್ಗೆ ಡ್ಯಾನ್ಸ್ ಮಾಡ್ತಿದ್ದಾನೆ. ಅವ್ನಿಗೆ ಆದಷ್ಟು ಏನೇನೋ ಪಕ್ಕದಾರ ಯಾರೋ ವಿಡಿಯೋ ಹಾಕಿದ್ರು ಅಂತ ಹೇಳಿ ಮಾಡೋ ಒಂದೇ ಮಾಡ್ತಿದ್ದ, ನಿಂತಿದ್ದಾನೆ. ಅವ್ರ ಮೇಡಮ್ ಹೇಳಿದಾರಂತೆ ರೀಲ್ಸ್ ಎಲ್ಲ ಮಾಡಬಾರ್ದು ಅಂತ ಹೇಳ್ತಿರ್ತಾನೆ. ಏನೇನೋ ಸ್ಕೂಲಲ್ಲೆಲ್ಲ ಹೇಳಿದ್ದೆಲ್ಲನೂ ಚೆನ್ನಾಗಿರುತ್ತೆ ಕ್ಯೂಟಾಗಿ ಕೇಳ್ಸ ಕೇಳೋದಕ್ಕೆ. ಎಸ್, ನಾವು ಹಿಂಗೆ ಒಂದು ರೌಂಡ್ ಹಾಕೋಣ ಅಂತ ಹೇಳಿ ಇಲ್ಲೆಲ್ಲ ಕರ್ಕೊಂಡೋದು. ಎಲ್ಲಿ ಹೋದರೂ ಜನ ಜನ ಜನ. ಮತ್ತು ನಮ್ಗೆ ಟೈಮ್ ಇರಲಿಲ್ಲ, ಹಂಗಾಗಿ ನಾವು ಎಷ್ಟಾಗುತ್ತೋ ಅಷ್ಟು ನೋಡ್ಕೊಂಡು ನೋಡ್ಕೊಂಡು ಹೋಗೋಣ ಅಂತೇಳಿ ಬಂದು. ಮಕ್ಳುಗಳಂತೂ ನೋಡಿದ್ರೆ ಆ ಲೈಟಿಂಗ್ಸ್ ನೋಡಿದ್ರೇ ಖುಷಿ. ಆದರೆ ಆ ಖುಷಿನ ಅವರು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬರ್ತಿದ್ರು. ಆಮೇಲೆ ಸ್ಟಾರ್ಟ್ ಮಾಡಿದ್ರು ಕಣಪ್ಪ, ಫುಡ್ ಕೋರ್ಟ್ ನೋಡಿದ ತಕ್ಷಣವೇ ನಮ್ಗೇನಾದ್ರು ತಿನ್ನಿಸಿ, ನಮ್ಗೇನಾದ್ರು ತಿನ್ನಿಸಿ ಅಂತ. ಅಯ್ಯೋ, ಆ ವರ್ಡ್ಗಳಿದೆಯಲ್ಲ, ಅದನ್ನು ಕೇಳೋಕ್ಕಾಗಲ್ಲ. ಅವ್ರಿಗೆ ತಿನ್ನಿಸೋದೇನೋ ನಮಗೆ ಪ್ರಾಬ್ಲಮ್ ಆಗಲ್ಲ, ಬಟ್ ಅವರು ತಿನ್ಸೋಕ್ಕೆ ಕೂರಿಸಿದ್ರೆ ಒನ್ ಅವರ್ ತಿಂತಾರೆ, ಅಲ್ಲೇ ಟೈಮೆಲ್ಲ ಹೀಲಾಗ್ಬಿಡುತ್ತೆ. ಹಾಗಾಗಿ ನಾವೇನು ಮಾಡೋದು ಅಂದರೆ ಎಲ್ಲರೂ ಕೊಡಿಸ್ತೀವಿ ಚುರುಮುರಿನ ಅಂತ, ಈ ರಶಲ್ಲಿ ಬೇಡ ಅಂತ ಹೇಳಿ ಕರ್ಕೊಂಡು ಬಂದೋ. ಇಷ್ಟು ನಮ್ಮ ಕ್ರಿಸ್ಮಸ್ ವ್ಲಾಗ್ ಆಗಿತ್ತು. Thank you for watching.